ಹದಿನೆಂಟು ಅಥವಾ ಹತ್ತೊಂಬತ್ತನೇ ತಾರೀಕು ಬೃಹತ್ತಾದಂಥ ಒಂದು ಸನಾತನವಾದದ ವಿರುದ್ಧ ಒಂದು ದೊಡ್ಡ ಪ್ರತಿಭಟನೆ ಸಮಾವೇಶವನ್ನು ಮಾಡಬೇಕಂತ ತೀರ್ಮಾನ ತಗೊಂಡಿದ್ದೀವಿ.
ಅವ್ರ ಉದ್ದೇಶ ಏನಂತ ಹೇಳಿದ್ರೆ, ಅಟ್ಯಾಕ್ ಮಾಡಿದವ್ರ ಉದ್ದೇಶ ಏನಂತ ಹೇಳಿದ್ರೆ, ನಾವು ಹೇಳ್ದಂಗೆ ನೀವು ತೀರ್ಪು ಕೊಟ್ಟರೆ ಸರಿ, ನಾವು ಹೇಳ್ದಂಗೆ ನೀವು ಮಾತಾಡಿದ್ರೆ ಸರಿ, ಕಾನೂನಿಲ್ಲ, ಸಂವಿಧಾನ ಇಲ್ಲ, ನಾವು ಹೇಳ್ದಂಗೆ ಮಾಡಬೇಕು ಅನ್ನೋ ಥರ ಅವ್ರು ಮಾಡ್ತಾ ಇದ್ದಾರೆ.
ಅವ್ರಿಗೆ ಸಪೋರ್ಟ್ ಮಾಡಿರುವಂಥ ನಿತೀಶ್ ಕುಮಾರ್ ಏನು ಇವತ್ತು ಸಮಾಜವಾದದ ಹಿನ್ನೆಲೆಯಲ್ಲಿ ನಮ್ಮ ದಲಿತರ ಓಟುಗಳು ತೊಗೊಂಡಿರುವಂಥ ಚಂದ್ರಬಾಬು ನಾಯ್ಡು, ಇವರು ನಿತೀಶ್ ಕುಮಾರ್ ಅವರು, ಅವ್ರಿಗೆ ಏನಾರೇ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್, ಬುದ್ಧ ಬಸವ ಆ ಇದ್ರ ಮೇಲೆ ಒಂದು ನಂಬಿಕೆ ಇದ್ದರೆ ಕೂಡಲೇ ಅವರು ರಾಜೀನಾಮೆ ಕೊಟ್ಟು ಅದು ಅಲ್ಲಿಂದ ಹೊರಗೆ ಬರಬೇಕು ಅಂತ ನಾನು ಹೇಳ್ತೀನಿ.
ಬೆಂಗಳೂರಲ್ಲಿ ಪೊಲೀಸವರು ಒಂದ್ಸತಿ ವಕೀಲರ ಮೇಲೆ ದಾಳಿ ಮಾಡೋದಕ್ಕೆ ಹೊಡೆದಿದ್ದಕ್ಕೆ ನಾವು ಇಡೀ ವಕೀಲ ಸಮುದಾಯ ಸೇರಿಕೊಂಡು ಒಂದು ಪ್ರತಿಭಟನೆ ಮಾಡಿದ್ವಿ. ನಾನು ನಮ್ಮ ವಕೀಲ ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿಯರಿಗೆ ಏನು ಹೇಳಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ಸಿ ಜೆ ಎ ಅವರು ಅವರು ಬರೀ ಸಿ ಜೆ ಎ ಅಲ್ಲ, ನಮ್ಮ ಸಂವಿಧಾನನ ರೆಪ್ರೆಸೆಂಟ್ ಮಾಡ್ತಾರೆ. ಸಿ ಜೆ ಎ ಮೇಲೆ ಒಂದು ದಾಳಿ ಆಗಿದೆ ಅಂತ ಹೇಳಿದ್ರೆ ನಾವೆಲ್ಲ ವಕೀಲರು ಖಂಡಿಸ್ಬೇಕು. ನಾವು ಎಲ್ಲರೂ ಸೇರಿಕೊಂಡು ಒಂದು ದಿವಸ ಕೋರ್ಟ್ ಬಾಯ್ಕಟ್ಟು ಮಾಡಬೇಕಾಗತ್ತೆ, ಮತ್ತು ಈ ಅಟ್ಯಾಕ್ನ ಓಪನ್ ಆಗಿ ಖಂಡಿಸ್ಬೇಕಾಗತ್ತೆ. ಅದು ಒಂದು ವಕೀಲರ ಕಡೆಯಿಂದ. ಎರಡನೇದು, ನಾವು ಸುಪ್ರೀಂ ಕೋರ್ಟ್ ಜಡ್ಜ್ಗಳದ್ದು, ಮಿಕ್ಕಿರೋ ಜಡ್ಜ್ಗಳಿಗೂ ನಾವು ಪ್ರಶ್ನೆ ಕೇಳಬೇಕಾಗತ್ತೆ. ಏನಂತ ಹೇಳಿದ್ರೆ, ಸಿ ಜೆ ಏನೋ ಆಯಿತು, ಅವ್ರದ್ದು ದೊಡ್ಡ ಮನಸ್ಸು, ಅವರು ನಾನು ಕಂಪ್ಲೇಂಟ್ ಫೈಲ್ ಮಾಡಲ್ಲ ಅಂತ ಹೇಳಿದ್ದಾರೆ. ಮಿಕ್ಕಿರೋ ಜಡ್ಜ್ಗಳದ್ದು ಅಭಿಪ್ರಾಯ ಏನು? ಇದೇ ಥರ ಒಂದು ನಾಲ್ಕೈದು ವರ್ಷದ ಹಿಂದೆ ಸುಪ್ರೀಂ ಕೋರ್ಟ್ನ ನಾಲ್ಕು ಜಡ್ಜ್ಗಳು ಸೇರ್ಕೊಂಡು ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಯಾವತ್ತೂ ಜಡ್ಜ್ಗಳು ಪ್ರೆಸ್ ಹತ್ರ ಮಾತಾಡೋದಿಲ್ಲ, ಆದರೆ ಸುಪ್ರೀಂ ಕೋರ್ಟಲ್ಲಿ ತುಂಬ ಸೀರಿಯಸ್ ಇಶ್ಯೂಸ್ ಇದೆ ಅಂತ ಹೇಳಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಆ ಥರ ಇರಬೇಕಾದ್ರೆ ಇದೂ ಸಹ ತುಂಬ ಸೀರಿಯಸ್ ಇಶ್ಯೂನೇ ಇದು. ಸಿ ಜೆ ಎ ಮೇಲೇ ಒಬ್ಬರು ಅಟ್ಯಾಕ್ ಮಾಡ್ತಾರೆ, ಒಬ್ಬರು ದಲಿತ್ ಸಿ ಜೆ ಎ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಿದ್ರೆ ತುಂಬ ಸೀರಿಯಸ್ ಇಶ್ಯೂ. ಬೇರೆ ಜಡ್ಜ್ಗಳು ಸಹ ಇದ್ರ ಬಗ್ಗೆ ಮಾತಾಡಬೇಕಾಗತ್ತೆ, ಹೈಕೋರ್ಟಲ್ಲೂ ಮಾತಾಡಬೇಕಾಗತ್ತೆ. ಮತ್ತು ಎಲ್ಲ ಬಾರ್ ಅಸೋಸಿಯೇಷನ್ಗಳು, ಎಲ್ಲ ದೇಶದ ಎಲ್ಲ ಬಾರ್ ಅಸೋಸಿಯೇಷನ್ಗಳು ಸಹ ಇದನ್ನು ಖಂಡಿಸಿ ಒಂದು ಹೇಳಿಕೆ ಕೊಡಬೇಕಾಗತ್ತೆ. ಯಾಕೆಂದರೆ ಇವತ್ತು ಸಿ ಜೆ ಎನ ಅಟ್ಯಾಕ್ ಮಾಡ್ತಿರೋದು, ನಾಳೆ ಬೇರೆ ಜಡ್ಜ್ಗಳ ಮೇಲೂ ಅಟ್ಯಾಕ್ ಮಾಡ್ತಾರೆ. ಅವ್ರ ಉದ್ದೇಶ ಏನಂತ ಹೇಳಿದ್ರೆ, ಅಟ್ಯಾಕ್ ಮಾಡಿದವ್ರ ಉದ್ದೇಶ ಏನಂತ ಹೇಳಿದ್ರೆ, ನಾವು ಹೇಳ್ದಂಗೆ ನೀವು ತೀರ್ಪು ಕೊಟ್ಟರೆ ಸರಿ, ನಾವು ಹೇಳ್ದಂಗೆ ನೀವು ಮಾತಾಡಿದ್ರೆ ಸರಿ, ಕಾನೂನಿಲ್ಲ, ಸಂವಿಧಾನ ಇಲ್ಲ, ನಾವು ಹೇಳ್ದಂಗೆ ಮಾಡಬೇಕು ಅನ್ನೋ ಥರ ಅವ್ರು ಮಾಡ್ತಾ ಇದ್ದಾರೆ. ಸೊ ನಾವು ವಕೀಲರಾಗಿ ನಮ್ಮ ಒಂದು ಕರ್ತವ್ಯ ಏನು? ನಮ್ಮ ಕರ್ತವ್ಯ ಸಂವಿಧಾನ ಎತ್ತಿಡಿಯೋದು, ಕಾನೂನು ಎತ್ತಿಡಿಯೋದು ನಮ್ಮ ಒಂದು ಕರ್ತವ್ಯ. ಹಾಗಾಗಿ ವಕೀಲ ಮಿತ್ರರು ಎಲ್ಲರೂ ಸಹ ಇದನ್ನು ಖಂಡಿಸಬೇಕು, ಇದ್ರ ಬಗ್ಗೆ ಒಂದು ಪ್ರತಿಭಟನೆಗೆ ಎಲ್ಲರೂ ಸೇರ್ಕೋಬೇಕು. ನಾವು ಒಂದು ದಿವಸ ಕೋರ್ಟ್ಗಳನ್ನ, ನ್ಯಾಯಾಲಯಗಳನ್ನ ಒಂದು ಬಾಯ್ಕಟ್ಟು ಸಹ ಮಾಡಬೇಕು. ಅದೊಂದು all India day of action ಆಗಬೇಕು. ಅಟ್ಲೀಸ್ಟ್ ನಾವು ಕರ್ನಾಟಕ ಮಟ್ಟದಲ್ಲಿ ಖಂಡಿತವಾಗ್ಲೂ ಎಲ್ಲ ವಕೀಲರು ಸಹ ನಾವು ಇದನ್ನು ಸೇರಿಕೊಂಡು ಈ ಇಶ್ಯೂ ಬಗ್ಗೆ ಒಂದು ದಿವಸ ಕೋರ್ಟ್ ಬಾಯ್ಕಟ್ ಮಾಡಬೇಕಾಗತ್ತೆ, ವಕೀಲರು ನಾವು ಪ್ರತಿಭಟನೆ ಮಾಡಬೇಕಾಗತ್ತೆ. ಒಟ್ಟಿನಲ್ಲಿ ವಕೀಲರು ಧ್ವನಿ ಎತ್ತಬೇಕು. ನಾವು ಧ್ವನಿ ಎತ್ತಿ ಸಂವಿಧಾನನ ಕಾಪಾಡಿಲ್ಲ ಅಂದರೆ ಯಾರು ಧ್ವನಿ ಎತ್ತಿ ಸಂವಿಧಾನ ಕಾಪಾಡ್ತಾರೆ?
ಮಾನ್ಯ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಜಸ್ಟಿಸ್ ಗವಾಯ್ ಅವರ ಮೇಲೆ ನಡೆದಿರುವಂಥ ಒಂದು ಕ್ರೂರ ದಾಳಿಯನ್ನು ನಾವು ಈ ಸಂದರ್ಭದಲ್ಲಿ ಎಲ್ಲ ಜನಪರ ಸಂಘಟನೆಯ ಒಕ್ಕೂಟದ ಪರವಾಗಿ ಇದನ್ನು ವಿರೋಧ ಮಾಡೋದ್ರ ಜೊತೆಗೆ ಈ ಒಂದು ಘಟನೆಯನ್ನು ಖಂಡಿಸಿ ಕರ್ನಾಟಕದ ಎಲ್ಲ ಸಾಕ್ಷಿ ಪ್ರಜ್ಞೆಯ ದಲಿತ ಚಳವಳಿಗಳು, ರೈತ ಸಂಘಟನೆಗಳು, ಒಳ ಮೀಸಲಾತಿ ಹೋರಾಟಗಾರರು, ಮಹಿಳಾ ಚಳವಳಿಗಳು, ಎಡಪಂಥೀಯ ಚಳವಳಿಗಳು, ವಿದ್ಯಾರ್ಥಿ ಚಳವಳಿಗಳು, ಹಿಂದುಳಿದ ವರ್ಗದ ಚಳವಳಿಗಳು, ಧಾರ್ಮಿಕ ಅಲ್ಪಸಂಖ್ಯಾತರು ಎಲ್ಲರನ್ನು ಒಳಗೊಂಡಂತೆ ಒಂದು ಬೃಹತ್ತಾದಂಥ ಪ್ರತಿವಿರೋಧದ ಸಮಾವೇಶವನ್ನು ಮಾಡೋದ್ರ ಮೂಲಕ ಸನಾತನವಾದದ ವಿರುದ್ಧ ಒಂದು ಸಂವಿಧಾನ ರಕ್ಷಣೆಗಾಗಿ, ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಸಮಾವೇಶವನ್ನು ಮಾಡಿ ಇವತ್ತು ಏನು ಆರ್ ಎಸ್ ಎಸ್ ಸಂಘ ಪರಿವಾರ, ಸನಾತನವಾದಿಗಳು, ಜಾತಿವಾದಿಗಳು ಮತ್ತು ಸರ್ವಾಧಿಕಾರದ ತತ್ವದ ಮೇಲೆ ಇರುವಂಥ ಈ ಸಂಘಗಳ ಕುತಂತ್ರವನ್ನು, ಅದರ ದೀರ್ಘಕಾಲಿಕವಾಗಿರ್ತಕ್ಕಂಥ ಇಡೀ ದೇಶದಲ್ಲಿ ಹಿಂಸೆ ಮತ್ತು ದ್ವೇಷವನ್ನು ಬಿತ್ತುವಂಥ ಮತ್ತು ಸಂವಿಧಾನದ ಆಶಯವನ್ನು ನಾಶ ಮಾಡುವಂಥ, ಪ್ರಜಾಪ್ರಭುತ್ವದ ಆಶಯವನ್ನು ನಾಶ ಮಾಡುವಂಥ ಒಂದು ಕುತಂತ್ರಕ್ಕೆ ಇವತ್ತು ಆರ್ ಎಸ್ ಎಸ್ಸು ನೂರು ದಿನಗಳ ನೂರು ವರ್ಷಗಳ ಈ ಸಂದರ್ಭದಲ್ಲಿ ಅತ್ಯಂತ ವಿಕೃತವಾದಂಥ ಮನಸ್ಥಿತಿಯಿಂದ ಈ ರೀತಿಯಾಗಿ ಈ ದೇಶದ ಅತ್ಯಂತ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಜಸ್ಟಿಸ್ ಗವಾಯಿ ಅವರ ಮೇಲೆ ನಡೆದಿರುವಂಥ ಈ ಕೃತ್ಯವನ್ನು ಖಂಡಿಸಿ ನಾವು ಒಂದು ಪ್ರತಿವಿರೋಧದ ಸಮಾವೇಶವನ್ನು ಮಾಡ್ತೀವಿ ಮತ್ತು ಇಡೀ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಈ ಒಂದು ಮನುವಾದದ ವಿರುದ್ಧ, ಸನಾತನವಾದದ ವಿರುದ್ಧ ಸಂವಿಧಾನ ರಕ್ಷಣೆಗಾಗಿ, ಪ್ರಜಾಪ್ರಭುತ್ವ ರಕ್ಷಣೆಗಾಗಿ ಒಂದು ಪ್ರತಿ ಜನಾಂದೋಲನವನ್ನು ಕಟ್ಟಬೇಕು ಅನ್ನುವಂಥದ್ದನ್ನು ಇವತ್ತು ತೀರ್ಮಾನ ತೆಕ್ಕೊಂಡಿದ್ದೀವಿ. ಈ ತೀರ್ಮಾನಕ್ಕೆ ಸಂಬಂಧಪಟ್ಟಂತೆ ಮುಂದಿನ
ಮತ್ತು ನಾನು ಇನ್ನೊಂದು ಹೇಳ್ತೀನಿ, ಶೇಕಡ ಎಪ್ಪತ್ತೈದು ಎಪ್ಪ ಎಂಬತ್ತೈದು ಪರ್ಸೆಂಟ್ ಇರೋವಂಥ ಏನು ನಮ್ಮ ಕೆಳವರ್ಗದ ಜನಗಳು, ತಳ ಸಮುದಾಯಗಳು, ಆಮೇಲೆ ಇದರ ಅಡಿಯಲ್ಲಿ ಸಂವಿಧಾನ ಅಡಿಯಲ್ಲಿ ಇವತ್ತು ಬದುಕು ಕಟ್ಕೊಂಡು, ಯಾಕಂದರೆ ಒಂದು ಚಾತುರ್ವರ್ಣದಲ್ಲಿ ದಾಸ್ಯಕ್ಕೊಳಗಾಗಿ ನಾವು ಏನು ಅವಮಾನಕ್ಕೊಳಗಾಗಿದ್ವಿ, ಆ ಥರದ ನಮ್ಮ ಸಂವಿಧಾನ ಬಂದ ಮೇಲೆ ನಮಗೊಂದು ಬಿಡುಗಡೆ ಸಿಕ್ಕಿ ಸ್ವಾಭಿಮಾನದ ಬದುಕು ನಾವೇನು ಕಟ್ಕೊತಾ ಇದ್ದೀವಿ. ಎಂಬತ್ತೈದು ಪರ್ಸೆಂಟ್ ಜನ ಅವ್ರು ಇವತ್ತು ಬಾಯಿ ಬಿಡದೆ ಇರೋದು ನೋಡಿದ್ರೆ ಬಹಳ ನೋವು ಅನಿಸುತ್ತೆ. ಈಗಲಾದರೂ ಕೂಡ ದಯಮಾಡಿ ಎಲ್ಲರೂ ಕೂಡ ಮಾತಾಡಬೇಕು, ಅದನ್ನು ಖಂಡಿಸ್ಬೇಕು. ಇದನ್ನು ಈ ಚಳುವಳಿನ ತಾಲೂಕು ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ತಗೊಂಡೋಗಿ ಇದು ವಿಶ್ವ ಮಟ್ಟದಲ್ಲೇ ಗಮನ ಸೆಳೆಯಬೇಕು ಅಂತ ನಾನು ಹೇಳ್ತೀನಿ.
ಚಾವಡೆ ಲೋಕೇಶ್ ಅಂತೇಳಿ ನಾನು ಅಲೆಮಾರಿ ಜನಾಂಗದ ಮುಖ್ಯಸ್ಥ ಮುಖಂಡ ಇದ್ದೀನಿ. ಮತ್ತು ಇನ್ನೊಂದು ಒಂದು ಸಣ್ಣ ವಿಚಾರ ಹೇಳ್ತೀನಿ. ರಷ್ಯಾ ಅಂತ ಒಂದು ಕ್ರಾಂತಿಕಾರಿ ದೇಶ ರಷ್ಯಾ, ನೀವು ತಿಳ್ಕೊಂಡಿರೋ ಕಮ್ಯುನಿಸ್ಟ್ ಇರುವಂಥದ್ದು. ವ್ಲಾಡಿಮಿರ್ ಪುಟಿನ್ ಹೇಳ್ತಾರೆ, ಇವತ್ತು ಜಗತ್ತಲ್ಲಿ ಪ್ರತಿ ಪ್ರತಿ ಕ್ಷಣಕ್ಕೂ ಪ್ರಚಲಿತಕ್ಕೆ ಮತ್ತು ಪ್ರಬುದ್ಧಮಾನಕ್ಕೆ ಮತ್ತು ಒಂದು ಸಂವಿಧಾನ ಅಡಿಯಲ್ಲಿ ಇದಕ್ಕೆ ಬರ್ತಾ ಇರುವಂಥ ವ್ಯಕ್ತಿ ಯಾರು ಇದ್ದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ. ಈಗ ಅಮೇರಿಕ ಅಂತ ದೇಶ ಅವರನ್ನು ಕೊಂಡಾಡ್ತಾ ಇದೆ, ಎಲ್ಲ ಕಡೆಯೂ ಅವ್ರ ಪ್ರತಿಮೆ ಮಾಡಿ ಅವರ ಆದರ್ಶಗಳು ಮತ್ತು ಸಂವಿಧಾನದಲ್ಲಿ ಬರುವಂಥ ಅವರ ಯೋಚನೆಗಳು, ಆಶಯಗಳನ್ನು ಇವತ್ತು ಪ್ರಚುರ ಪ್ರಚುರಪಡಿಸ್ತಾ ಇದೆ. ಹೀಗಿರುವಾಗ ಇಲ್ಲಿ ನಮ್ಮ ಭಾರತದಲ್ಲಿ ಒಂದು ಕ್ಲಿಯರಾಗಿ ಗೋಚರ ಆಗ್ತಾ ಇದೆ. ಮುಂದಿನ ನಮ್ಮ ಅವರು ಕಳೆದ ಮೆಜಾರಿಟಿ ಇತ್ತು, ಏನು ಎರಡು ಮೆಜಾರಿಟಿ ಇತ್ತು ಬಿ ಜೆ ಪಿಗೆ, ಆವಾಗಲೇ ಕೆಲವು ಬಿಲ್ಗಳನ್ನು ಅವರು ತರಬೇಕಾಗಿತ್ತು. ಆದರೆ ಇವತ್ತು ಕೊಲ್ಯೂಷನ್ ಗೌರ್ಮೆಂಟು ಇವತ್ತು ಅವರು ಅಂದು ತರದಿರುವಂಥ ಬಿಲ್ಲುಗಳನ್ನು ಇವತ್ತು ತರುವಂಥ ಪ್ರಯತ್ನ ಮಾಡಿ ನಮ್ಮ ಮೇಲೆ ಭಾಳ ಒಂದು ದೊಡ್ಡ ಪ್ರಹಾರ ಮಾಡ್ತಾ ಇದ್ದಾರೆ. ನಾನು ಒಂದು ಹೇಳ್ತೀನಿ, ಅವ್ರಿಗೆ ಸಪೋರ್ಟ್ ಮಾಡಿರುವಂಥ ನಿತೀಶ್ ಕುಮಾರ್ ಏನು ಇವತ್ತು ಸಮಾಜವಾದದ ಹಿನ್ನೆಲೆಯಲ್ಲಿ ನಮ್ಮ ದಲಿತರ ಓಟುಗಳು ತೊಗೊಂಡಿರುವಂಥ ಚಂದ್ರಬಾಬು ನಾಯ್ಡು, ಇವರು ನಿತೀಶ್ ಕುಮಾರ್ ಅವರು, ಅವ್ರಿಗೆ ಏನಾರೇ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್, ಬುದ್ಧ ಬಸವ ಆ ಇದ್ರ ಮೇಲೆ ಒಂದು ನಂಬಿಕೆ ಇದ್ದರೆ ಕೂಡಲೇ ಅವರು ರಾಜೀನಾಮೆ ಕೊಟ್ಟು ಅದು ಅಲ್ಲಿಂದ ಹೊರಗೆ ಬರಬೇಕು ಅಂತ ನಾನು ಹೇಳ್ತೀನಿ.